ಸರ್, ಜೀಪ್ ಈ ಕಡೆ ಹೋಗ್ಬೇಕು ಅಲ್ಲಿ ಕೆಳಗಡೆ. ಕೆಳಗಡೆ ರೋಡಿಗೆ ಕಳಿಸ್ಬೇಕು. ಎರಡು. ಕೆಳಗಡೆ ರೋಡಿಗೆ ಜೀಪ್.
ಅಲ್ಲೊಂದು ಜೀಪ್ ಐತೆ, ಅಲ್ಲಿ
ಈ ಕಡೆ ವಾಪಸ್, ಈ ಕಡೆ ವಾಪಸ್. ಇದಕ್ಕೆ ಜೀಪ್ ಕಳಿಸ್ಬೇಕು ಸರ್, ಇದಕ್ಕೆ ಜೀಪ್ ಕಳಿಸ್ಬೇಕು ಸರ್. ಬರ್ಬೇಕಾ?
ಅಲ್ಲಲ್ಲೇ ಒಳ ಅಪ್ಪ.
ಓ ವಾಪಸ್ ಬಂದು, ವಾಪಸ್ ಬಂದು.
ಅಲ್ಲೋ ಅಲ್ಲೋ ಕೂಗಿ, ಅಲ್ಲೋ ಕೂಗಿ.
ಅಚ್ಚಿಕ್ ಹೋಗಿ, ಅಚ್ಚಿಕ್ ಹೋಗಾಡಿರಿ.
ಮನೆಗೆ ಹೋಗಿ. ಅಜಿತ್, ಅಜಿತ್ ಅಲ್ಲಿ.
ಸರ್, ಜೀಪ್ ಈ ಕಡೆ ಹೋಗ್ಬೇಕು ಸರ್. ಜೀಪ್ ಈ ಕಡೆ ಹೋಗ್ಬೇಕು ಅಲ್ಲಿ ಕೆಳಗಡೆ. ಕೆಳಗಡೆ ರೋಡಿಗೆ ಕಳಿಸ್ಬೇಕು.
ಎರಡು.
ಕೆಳಗಡೆ ರೋಡಿಗೆ ಜೀಪ್.
ಅಲ್ಲೊಂದು ಜೀಪ್ ಐತೆ, ಅಲ್ಲಿ
ಈ ಕಡೆ ವಾಪಸ್, ಈ ಕಡೆ ವಾಪಸ್. ಇದಕ್ಕೆ ಜೀಪ್ ಕಳಿಸ್ಬೇಕು ಸರ್, ಇದಕ್ಕೆ ಜೀಪ್ ಕಳಿಸ್ಬೇಕು ಸರ್. ಬರ್ಬೇಕಾ?
ಅಲ್ಲಲ್ಲೇ ಒಳ ಅಪ್ಪ.
ಓ ವಾಪಸ್ ಬಂದು, ವಾಪಸ್ ಬಂದು.
ಅಲ್ಲೋ ಅಲ್ಲೋ ಕೂಗಿ, ಅಲ್ಲೋ ಕೂಗಿ.
ಅಚ್ಚಿಕ್ ಹೋಗಿ, ಅಚ್ಚಿಕ್ ಹೋಗಾಡಿರಿ.
ಮನೆಗೆ ಹೋಗಿ. ಅಜಿತ್, ಅಜಿತ್ ಅಲ್ಲಿ.
ಓಂ ಶ್ರೀ ನಿಮಿಷಾಂಬ ದೇವಿ ಜ್ಯೋತಿಷ್ಯ ಶಾಸ್ತ್ರಂ. ಪಂಡಿತ್ ವಿಷ್ಣುರಾಮ್ ಜೋಶಿ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಏಕೈಕ ಜ್ಯೋತಿಷ್ಯರು. ವಧೂವರರ ಸಾಲಾವಳಿ ನೋಡಲಾಗುತ್ತದೆ, ಜಾತಕ ಬರೆದು ಕೊಡಲಾಗುತ್ತದೆ. ಎಲ್ಲ ಶುಭ ಕಾರ್ಯಗಳು, ಮುಹೂರ್ತ, ವಾಸ್ತು ಸಲಹೆ ಮಾಡಿಕೊಡಲಾಗುತ್ತದೆ. ನೀವು ಇಷ್ಟಪಟ್ಟವರ ಒಟ್ಟಿಗೆ ಮದುವೆಯಾಗಲು ನಿಮ್ಮ ತಂದೆ ತಾಯಿ ಒಪ್ಪುತ್ತಿಲ್ಲವೇ? 28, 30, 32, 36 ವಯಸ್ಸಾದರೂ ನಿಮಗೆ ವಿವಾಹ ಆಗುತ್ತಿಲ್ಲವೇ? ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲವೇ? ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿ ಪ್ರೇಮದಲ್ಲಿ ತೊಂದರೆ, ವಿದ್ಯೆ, ಉದ್ಯೋಗ, ಸಂತಾನ, ಸಾಲಬಾಧೆ, ಮಾಟ ಮಂತ್ರದಲ್ಲಿ ತೊಂದರೆ, ಡಿವೋರ್ಸ್ ಪ್ರಾಬ್ಲಮ್ ಇನ್ನೂ ಮುಂತಾದ ಕಠಿಣ ಸಮಸ್ಯೆಗಳಿಗೆ ಕೇರಳ ಮತ್ತು ಕೊಳ್ಳೇಗಾಲದ ಪೂಜಾ ಶಕ್ತಿಯಿಂದ ಯಂತ್ರಸಿದ್ಧಿ, ಮಂತ್ರಸಿದ್ಧಿ, ತಂತ್ರಸಿದ್ಧಿ, ವಿಭಿನ್ನ ವಿನೂತನ ವಿಶಿಷ್ಟ ಪೂಜಾ ಪದ್ಧತಿ ಪ್ರಕಾರ ಪರಿಹಾರ ಮಾಡಿಕೊಡುತ್ತಾರೆ. ಫೋನಿನ ಮೂಲಕ ಪರಿಹಾರ.
ಜ್ಯೋತಿಷ್ಯ ಸಲಹೆ, ಜಾತಕ ಫಲ, ಸೂಕ್ತ ಹಾಗೂ ಸುಲಭ ಪರಿಹಾರಕ್ಕಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9606014789.